ಹಾಯ್ ಫ್ರೆಂಡ್ಸ್, ಇವತ್ತು ಬೇಳೆ ಮತ್ತು ನುಗ್ಗೆಕಾಯಿ ಹಾಕಿ ಮಾಡುವಂತಹ ಬೇಳೆ ಸಾಂಬಾರು ಅಥವಾ ನುಗ್ಗೆಕಾಯಿ ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ ನೀರಿಟ್ಕೊಂಡು ಅದಕ್ಕೆ ಒಂದು ಕಪ್ ತೊಗರಿಬೇಳೆನ ತೊಳೆದಾಕ್ತಾಯಿದ್ದೀನಿ. ಎರಡು ಟೊಮೊಟೊನ ಹಚ್ಕೊಂಡು ಹಾಕ್ತಾಯಿದ್ದೀನಿ. ಎರಡು ಟೊಮೊಟೊ ಮತ್ತು ಬೇಳೆನ ಕುಕ್ಕರ್ನಲ್ಲಿ ಮೂರಿಂದ ನಾಲ್ಕು ವಿಸಲ್ನ ಕೂಗ್ಸ್ಕೋಬೇಕು. ಕುಕ್ಕರಲ್ಲಿ ಬೇಳೆ ಬೆಂದಾದಮೇಲೆ ಒಂದು ಕಪ್ ಟಮ್ ಆಲೂಗೆಡ್ಡೆ, ಹುಣಸೆ ರಸ ಮತ್ತು ಸಾಂಬಾರು ಪೌಡ್ರು ಈ ಮೂರನ್ನು ಹಾಕಿ ಸಾಂಬಾರನ್ನ ಸ್ವಲ್ಪ ನೀರು ಹಾಕಿ ಅದನ್ನು ಇನ್ನೂ ಒಂದು ವಿಸಲ್ನ ಕೂಗ್ಸ್ಕೋಬೇಕು. ಬೇಳೆನ ಮತ್ತು ಸ್ಮ್ಯಾಶ್ ಮಾಡಬೇಕು. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ ಫ್ರೆಂಡ್ಸ್. ಅದನ್ನೆಲ್ಲ ಮ್ಯಾಶ್ ಮಾಡಾದಮೇಲೆ ಇದನ್ನೆಲ್ಲ ಹಾಕಿ ಅದನ್ನು ಇನ್ನೂ ಒಂದು ವಿಸಲ್ನ ಕೂಗ್ಸ್ಕೊಳ್ಳೋಕೆ ಇಡಬೇಕು. ಅದು ಕೂಗಿ ಆದಮೇಲೆ ಪಕ್ಕಕ್ಕೆ ಎತ್ತಿಟ್ಟು ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕಬೇಕು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನುಗ್ಗೆ ಕರಿಬೇವು ಹಾಕಿ, ಕರಿಬೇವು ಆದಮೇಲೆ ನುಗ್ಗೆಕಾಯಿ ಹಾಕಬೇಕು. ನುಗ್ಗೆಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕುದಿಸಬೇಕು. ಸ್ವಲ್ಪ ಕುದಿಸಿ ಬೆಂದಿದೆ ಅಂತ ಅನ್ನುವಾಗ ಕುಕ್ಕರಲ್ಲಿರೋ ಸಾಂಬಾರನ್ನ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಬೇಕು. ಟ್ರಾನ್ಸ್ಫರ್ ಮಾಡಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಎಂಟರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಚೆನ್ನಾಗಿ ಬೆಂದಮೇಲೆ ಸಾಂಬಾರು ರೆಡಿಯಾಗಿರುತ್ತೆ. ಅದನ್ನು ಮುದ್ದೆ ಜೊತೆ, ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್. ನಮ್ಮ ಅಡುಗೆ ಏನಾದ್ರು ಇಷ್ಟ ಆದರೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.